ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಬಹಳಷ್ಟು ಶೈಕ್ಷಣಿಕ ಬದಲಾವಣೆಗಳನ್ನು ತನ್ನದಾಗಿಸಿಕೊಂಡಿದೆ. ಈ ಬದಲಾವಣೆಗಳಿಗೆ ಪೂರಕವಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕಲಿಕಾ ಬೋಧನಾ ಸಾಮಗ್ರಿಗಳ ಶಿಕ್ಷಕರ ಕೈಪಿಡಿಯನ್ನು ಹೊರತಂದಿದೆ. L T M's teachers handbook ಇದು ಕೇವಲ ನಲಿಕಲಿ ತರಗತಿಗಳಷ್ಟೇ ಅಲ್ಲದೆ ಎಫ್ ಎಲ್ ಎನ್ ಸಾಧಿಸಲು ಕೂಡ ಉಪಯುಕ್ತವಾದ ಸಾಮಗ್ರಿಗಳನ್ನು, ಚಟುವಟಿಕೆಗಳನ್ನು ಹೊಂದಿರುವ ಕೈಪಿಡಿಯಾಗಿದೆ. Nipun Bharat F L N mission ಅಡಿಯಲ್ಲಿ ಬುನಾದಿ ಸಾಕ್ಷರತೆ ಹಾಗೂ ಸಂಖ್ಯಾಜ್ಞಾನದ ಕಲಿಕೆಯ ಫಲಗಳ ಅಗತ್ಯತೆಯ ಬಗ್ಗೆ ಹೆಚ್ಚು ಪ್ರಸ್ತಾಪಿಸಿರುವುದರಿಂದ ನಲಿಕಲಿ ತರಗತಿಗಳ ಮುದ್ರಿತ ಕಲಿಕಾ ಸಾಮಗ್ರಿಗಳನ್ನು ಹೊಸ ಮಾದರಿಯಲ್ಲಿ ಸಿದ್ಧಪಡಿಸಲಾಗಿರುತ್ತದೆ. ಉದಾಹರಣೆಗೆ ಪೋಸ್ಟರ್ಗಳು, ಸನ್ನಿವೇಶ ಕಾರ್ಡ್ಗಳು, ಚಿತ್ರಪದ ಮಿಂಚುಪಟ್ಟಿಗಳು, ಡೊಮಿನೋ ಕಾರ್ಡ್ಸ್, ಸಂಖ್ಯೆಗಳ ಮಿಂಚುಪಟ್ಟಿ, ಆ್ಯರೋ ಕಾರ್ಡ್ಗಳು, ಆಟದ ಸೂಚನೆಗಳಿರುವ ವಿವಿಧ ರೂಪದ ಕಾರ್ಡ್ಗಳು. ಬುನಾದಿ ಸಾಕ್ಷ ಭಾಷಾ ಶಾಕ್ರ ಸಾಕ್ಷರತೆಯ ಅಡಿಯಲ್ಲಿ ಭಾಷಾ ಕಲಿಕೆಯನ್ನು ಸಮಗ್ರ ಭಾಷಾ ಕಲಿಕೆ, ಹೋಲ್ ಲ್ಯಾಂಗ್ವೇಜ್ ಅಪ್ರೋಚ್ ಹಾಗೂ ಸಮಗ್ರ ಪದ ಕಲಿಕೆಯ ಹೋಲ್ ವರ್ಡ್ ಅಪ್ರೋಚ್ ತಳಹದಿಯಲ್ಲಿ ನೋಡಲಾಗುತ್ತಿದೆ. ಇದರಿಂದ ಮಕ್ಕಳು ಪರಿಚಿತ ಸನ್ನಿವೇಶದೊಂದಿಗೆ ಒಂದು ಪದವನ್ನು ಸಮಗ್ರವಾಗಿ ಗ್ರಹಿಸಿ ನಂತರ ಆ ಪದದಲ್ಲಿನ ಅಕ್ಷರಗಳ ಧ್ವನಿಯನ್ನು ಆಲಿಸಿ ಒಂದೊಂದು ಅಕ್ಷರಕ್ಕೆ ಕೋಡಿಂಗ್ ಮತ್ತು ಡಿಕೋಡಿಂಗ್ ಮಾಡಲು ಸಾಧ್ಯವಾಗುವುದರಿಂದ ಮಕ್ಕಳಲ್ಲಿ ಭಾಷಾ ಕಲಿಕೆಯು ದೃಢವಾಗುತ್ತದೆ. ನಲಿಕಲಿ ತರಗತಿಗಳಲ್ಲಿ ಉಳಿಸಿಕೊಳ್ಳಲಾಗಿರುವ ಕೆಲವು ಚಟುವಟಿಕೆ ಕಾರ್ಡ್ಗಳೊಂದಿಗೆ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಹಾಗೂ ಹೊಸ ಮಾದರಿಯ ಕಲಿಕಾ ಸಾಮಗ್ರಿಗಳ ಚಟುವಟಿಕೆಗಳನ್ನು ಸಂಯೋಜಿಸಿ ಪರಿಷ್ಕೃತ ಪ್ರಗತಿ ನೋಟಗಳನ್ನು ಸಿದ್ಧಪಡಿಸಿದೆ. ಮಾಹೆವಾರು ಯಾವ ಮೈಲಿಗಲ್ಲುಗಳಲ್ಲಿ, ಯಾವ ಮೆಟ್ಟಿಲಿನಲ್ಲಿ ಈ ಹೊಸ ಮಾದರಿಯ ಕಲಿಕಾ ಸಾಮಗ್ರಿಗಳು ಸೇರ್ಪಡೆಯಾಗಿವೆ ಮತ್ತು ಅವು ಯಾವ ಗುಂಪಿನಲ್ಲಿ ನಿರ್ವಹಣೆಗೆ ಒಳಪಡುತ್ತವೆ ಎಂಬುದನ್ನು ಸೂಚಿಸಲಾಗಿದೆ. ಭಾಷಾ ಕಲಿಕೆಯಲ್ಲಿ ಕಲಿಕಾ ಸಾಮಗ್ರಿಗಳು. ಮಕ್ಕಳನ್ನು ಪರಿಣಾಮಕಾರಿ ಸಂವಹಕರ ಸಂವಹನಕಾರರನ್ನಾಗಿಸುವುದು ನಿಪುಣ್ ಭಾರತ್ ಮಿಷನ್ನ ಒಂದು ಪ್ರಮುಖ ಗುರಿಯಾಗಿದೆ. ಸಂವಹನ ಕೌಶಲ್ಯವನ್ನು ಪರಿಣಾಮಕಾರಿಯಾಗಿ ಹಾಗೂ ಆಲಿಸುವ, ಮಾತನಾಡುವ, ಓದುವ ಮತ್ತು ಬರೆಯುವ ಕೌಶಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸುವ ಉದ್ದೇಶದಿಂದ ಈ ಕೆಳಕಂಡ ಕೆಲ ಕಲಿಕಾ ಸಾಮಗ್ರಿಗಳನ್ನು ರಚಿಸಲಾಗಿದೆ. ಪೋಸ್ಟರ್ಗಳು, ಮಿಂಚುಪಟ್ಟಿಗಳು, ಆಟಿಕೆಗಳ ಮಾದರಿ, ಜಿಗ್ಸಾ ಬೋರ್ಡ್, ಮುಖವಾಡ, ವಾಚಕಗಳು, ಚಿತ್ರಸರಣಿ, ಚಿತ್ರ ಪಝಲ್, ಕೈಗೊಂಬೆ, ಅಕ್ಷರಘನ, ಮ್ಯಾಗ್ನೆಟಿಕ್ ಬೋರ್ಡ್ ಮತ್ತು ಅಕ್ಷರಗಳು. ಪೋಸ್ಟರ್ಗಳಲ್ಲಿ ಎರಡು ವಿಧಗಳಿವೆ. ಚಿತ್ರ ಸನ್ನಿವೇಶಗಳನ್ನು ಹೊಂದಿರುವ ಪೋಸ್ಟರ್ಗಳು ಮಕ್ಕಳ ಮುಕ್ತ ಮಾತುಕತೆಗೆ ಅವಕಾಶ ನೀಡಿದರೆ, ಅಕ್ಷರ ಕಲಿಕೆ ಪೋಸ್ಟರ್ಗಳು ಓದು ಬರಹ ಉದ್ದೇಶಗಳನ್ನಿರಿಸಿಕೊಂಡು ಸಿದ್ಧಪಡಿಸಲಾಗಿದೆ.
ಒಂದು ಮತ್ತು ಎರಡನೇ ತರಗತಿಯಲ್ಲಿ ಪೋಸ್ಟರ್ಗಳನ್ನು ಪ್ರಸ್ತುತ ಅಭ್ಯಾಸ ಸಹಿತ ಪಠ್ಯಪುಸ್ತಕದ ಪ್ರತಿ ಘಟಕ ಅಥವಾ ಮೈಲುಗಲ್ಲಿನ ಪ್ರಾರಂಭಿಕ ಚಟುವಟಿಕೆಯಾದ ನಾನು ಮಾತನಾಡುವೆ ಚಟುವಟಿಕೆಯ ಪೂರ್ವದಲ್ಲಿ ಬಳಸಿಕೊಳ್ಳುವುದು ಕಡ್ಡಾಯ. ಮೂರನೇ ತರಗತಿಯ ಪೋಸ್ಟರ್ಗಳನ್ನು ಪ್ರತಿ ಘಟಕ ಅಥವಾ ಪಾಠದ ಪ್ರಾರಂಭದಲ್ಲಿ, ಅಂದರೆ ಪ್ರವೇಶ ಚಟುವಟಿಕೆಯ ಮುನ್ನ ಬಳಸಿಕೊಳ್ಳುವುದು ಕಡ್ಡಾಯವಾಗಿದೆ. ಮಕ್ಕಳನ್ನು ಮುಕ್ತವಾದ ಮಾತುಕತೆಯ ಮೂಲಕ ಪರಿಣಾಮಕಾರಿ ಸಂವಹನದೆಡೆಗೆ ಕೊಂಡೊಯ್ಯಬೇಕಾಗಿರುವುದು ಇದರ ಪ್ರಮುಖ ಉದ್ದೇಶವಾಗಿದೆ. ಕನ್ನಡ ಕಲಿಕಾ ಸಾಮಗ್ರಿಗಳು: ಚಿತ್ರ ಸನ್ನಿವೇಶ ಹೊಂದಿರುವ ಪೋಸ್ಟರ್ಗಳು, ಅಕ್ಷರ ಕಲಿಕೆಗೆ ಸಂಬಂಧಪಟ್ಟ ಪೋಸ್ಟರ್ಗಳು, ಸರಣಿ ಚಿತ್ರಗಳು, ಸರಣಿ ಚಿತ್ರಗಳ ಮೂಲಕ ಕಥೆಯನ್ನು ಮಕ್ಕಳು ಊಹಿಸಿ ಹೇಳಬಹುದು. ಅನೌಪಚಾರಿಕ ಮಾತುಕತೆ, ನಿರರ್ಗಳವಾಗಿ ಮಾತನಾಡುವ ಸಾಮರ್ಥ್ಯವನ್ನು ಬೆಳೆಸುವುದಕ್ಕಾಗಿ ಸನ್ನಿವೇಶದ ಪೋಸ್ಟರ್, ಅಕ್ಷರ ಕಲಿಕೆಯನ್ನು ವೃದ್ಧಿಸುವುದಕ್ಕಾಗಿ ಅಕ್ಷರ ಕಲಿಕೆ ಪೋಸ್ಟರ್ಗಳು, ಚಿತ್ರ ಸರಣಿಯನ್ನು ದೈನಂದಿನ ಚಟುವಟಿಕೆಗಳನ್ನು ಗ್ರಹಿಸಿ ಊಹಿಸಿ ಕ್ರಮವಾಗಿ ಜೋಡಿಸಲು ಬಳಸಬಹುದಾಗಿದೆ. ಸ್ವರಚಿತ ಕಥೆಯನ್ನು ರಚಿಸಲು ಅವಕಾಶ ಕಲ್ಪಿಸಲಾಗಿದೆ. ಮ್ಯಾಗ್ನೆಟಿಕ್ ಬೋರ್ಡ್, ಚಿತ್ರ ಪಝಲ್, ಆಲ್ಫಾಬೆಟ್ ಕ್ಯೂಬ್ಸ್, ಮಿಂಚುಪಟ್ಟಿಗಳು, ಮುಖವಾಡ, ವಾಹನಗಳ ಮಾದರಿ, ಜಿಗ್ಸಾ ಪಝಲ್, ವಾಚಕಗಳು, ಕೈಗೊಂಬೆಗಳು. ಇವೆಲ್ಲವುಗಳನ್ನು ತರಗತಿ ಸನ್ನಿವೇಶದ ಅಗತ್ಯತೆಗೆ ತಕ್ಕಂತೆ ಹಾಗೂ ಕಲಿಕಾ ಫಲಗಳ ಸಾಧನೆಗಾಗಿ ಬಳಸಬಹುದಾಗಿದೆ. ಮುಂದಿನ ದಿನಗಳಲ್ಲಿ ಈ ಇವು ಕೂಡ ನಮ್ಮ ಕೈ ಸೇರುತ್ತವೆ. ಒಂದನೇ ತರಗತಿ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕದೊಂದಿಗೆ ಹೊಸ ಮಾದರಿಯ ಕಲಿಕಾ ಸಾಮಗ್ರಿಗಳ ಸಂಯೋಜನೆಯ ವಿವರ. ಮೊದಲನೇದು ಕ್ರಮ ಸಂಖ್ಯೆ, ಎರಡನೇ ಕಾಲಮಲ್ಲಿ ಮೈಲಿಗಲ್ಲು, ಘಟಕದ ಹೆಸರು, ಕಲಿಕಾ ಸಾಮಗ್ರಿಗಳ ವಿಧಗಳು ಅಂದರೆ ಹೊಸದಾಗಿ ಬಂದಿರತಕ್ಕಂಥ ಕಲಿಕಾ ಸಾಮಗ್ರಿಗಳು, ಅವುಗಳನ್ನು ಬಳಕೆ ಮಾಡಬೇಕಾದ ಅಭ್ಯಾಸ ಸಹಿತ ಪಠ್ಯಪುಸ್ತಕದ ಚಟುವಟಿಕೆ ಅಥವಾ ಮೆಟ್ಟಿಲು ಸಂಖ್ಯೆ, ಬಳಕೆಯ ಹಂತ ಮತ್ತು ಅದು ಯಾವ ಗುಂಪಿನಲ್ಲಿ ನಡೆಯುತ್ತದೆ ಅನ್ನೋದ್ರ ಬಗ್ಗೆ ವಿವರವನ್ನು ಇಲ್ಲಿ ನೀಡಲಾಗಿದೆ. ಉದಾಹರಣೆಗೆ ಕ್ರಮ ಸಂಖ್ಯೆ ಒಂದು, ಐದನೇ ಮೈಲಿಗಲ್ಲು, ಘಟಕದ ಹೆಸರು ಚಿತ್ರಕಥೆ. ಇಲ್ಲಿ ನಾವು ಹೊಸದಾಗಿ ಬಂದಿರತಕ್ಕಂಥ ಪೋಸ್ಟರ್ ಚಿತ್ರ ಸನ್ನಿವೇಶ ಪಿ ಹದಿನೆಂಟು, ಈ ಪೋಸ್ಟರನ್ನು ಚಟುವಟಿಕೆ ಅಥವಾ ಮೆಟ್ಟಿಲು ಸಂಖ್ಯೆ ಐದು ಪಾಯಿಂಟ್ ಒಂದರಲ್ಲಿ ಬಳಕೆಯ ಹಂತದಲ್ಲಿ ಒಂದು ಮತ್ತು ಎರಡನೇ ಗುಂಪುಗಳಲ್ಲಿ ಇದನ್ನು ಬಳಕೆ ಮಾಡ್ತೀವಿ.
ಹಾಗೆಯೇ ಆರನೇ ಮೈಲಿಗಲ್ಲಿನಲ್ಲಿ ಘಟಕದ ಹೆಸರು ಆಟದ ಗಮ್ಮತ್ತು. ಇದರಲ್ಲಿ ಪೋಸ್ಟರ್ ಚಿತ್ರ ಸನ್ನಿವೇಶ ಪಿ ಹದಿನಾರನೇ ಪೋಸ್ಟರನ್ನು ಆರು ಪಾಯಿಂಟ್ ಒಂದು ಮೆಟ್ಟಿಲು ಸಂಖ್ಯೆಯಲ್ಲಿ ಬಳಸ್ತೀವಿ. ಹಾಗೆಯೇ ಎರಡನೇ ತರಗತಿಯಲ್ಲಿ ಗಮನಿಸೋದಾದರೆ ಮೈಲಿಗಲ್ಲು ಒಂದು, ಘಟಕದ ಹೆಸರು ಹಾಡಿನ ಮಾಲೆ. ಅದರಲ್ಲಿ ನಾವು ಚಿತ್ರ ಸನ್ನಿವೇಶದ ಪೋಸ್ಟರ್ ಪಿ ತ್ರೀಯನ್ನು ಒಂದು ಪಾಯಿಂಟ್ ಒಂದು ಮೆಟ್ಟಿಲು ಸಂಖ್ಯೆಯಲ್ಲಿ ಬಳಸ್ತೀವಿ. ಇದು ಬಳಕೆಯ ಹಂತಕ್ಕೆ ಬರುತ್ತೆ. ಒಂದು ಮತ್ತು ಎರಡನೇ ಗುಂಪುಗಳಲ್ಲಿ ಇದನ್ನು ಬಳಸ್ತೀವಿ. ಈ ಪಟ್ಟಿಯಲ್ಲಿ ಯಾವ ಯಾವ ಕಲಿಕಾ ಸಾಮಗ್ರಿಗಳನ್ನು ಯಾವ ಹಂತದಲ್ಲಿ ಮತ್ತು ಯಾವ ಮೆಟ್ಟಿಲು ಸಂ ಮೆಟ್ಟಿಲುಗಳಲ್ಲಿ ಬಳಸಬೇಕು ಎಂಬುದನ್ನು ಸವಿವರವಾಗಿ ನೋಡಬಹುದು. ಮೂರನೇ ತರಗತಿ ಹೊಸ ಮಾದರಿಯ ಕಲಿಕಾ ಸಾಮಗ್ರಿ ಸಂಯೋಜನೆ ವಿವರ ನೋಡೋದಾದರೆ, ಮೊದಲನೇದಾಗಿ ಸೇತುಬಂಧ ಚಟುವಟಿಕೆಗಳಲ್ಲೇ ಚಿತ್ರಸರಣಿ ಸೀಕ್ವೆನ್ಸ್ ಕಾರ್ಡ್ಸ್ ಒಂದು ಪಾಯಿಂಟ್ ಒಂದರಿಂದ ಒಂದು ಪಾಯಿಂಟ್ ಆರು, ಬಳಕೆ ಮಾಡಬೇಕಾದ ಅಭ್ಯಾಸ ಪುಸ್ತಕದ ಪುಟ ಸಂಖ್ಯೆ ಇಪ್ಪತ್ತೈದು, ಬಳಕೆಯಾಗುವ ಗುಂಪು ಸಾಮೂಹಿಕ. ಮೂರನೇ ತರಗತಿಯ ಮೈಲಿಗಲ್ಲು ಐದು, ಘಟಕದ ಹೆಸರು ಆನೆ ಬಂತೊಂದಾನೆ. ಅದರಲ್ಲಿ ಪಿ ಒನ್ ಪಿ ಟು ಎಂಬ ಎರಡು ಪೋಸ್ಟರ್ಗಳು, ಅಂದರೆ ಚಿತ್ರ ಸನ್ನಿವೇಶದ ಎರಡು ಪೋಸ್ಟರ್ಗಳನ್ನು, ಮತ್ತು ಅವ್ವ ಮಗ ಕಾಗೆ ಕಾಲಿನ ಬಣ್ಣದ ಅಂಗಿ ಎಂಬ ಎರಡು ವಾಚಕಗಳನ್ನು ಅರವತ್ತೈದು ಮತ್ತು ಅರವತ್ತಾರು ಪುಟ ಸಂಖ್ಯೆಯಲ್ಲಿ ಬಳಸ್ತೀವಿ. ಇದು ಮೌಲ್ಯಮಾಪನ ಹಂತ ಮೂರನೇ ತಟ್ಟೆಯಲ್ಲಿ ಈ ಚಟುವಟಿಕೆ ನಡೆಯುತ್ತೆ. ಹೊಸದಾಗಿ ಬಂದಿರುವ ವಾಚಕಗಳನ್ನು ಕೂಡ ಮೈಲುಗಲ್ಲುವಾರು ಘಟಕವಾರು ಅಳವಡಿಸಲಾಗಿದೆ. ಆ ಘಟಕಕ್ಕೆ ಅನುಗುಣವಾಗಿ ಆ ವಾಚಕಗಳನ್ನು ಮಕ್ಕಳು ಕಲಿತು ಸ್ವಕಲಿಕೆ ಮೌಲ್ಯಮಾಪನ ಗುಂಪಿನಲ್ಲಿ ಕಲಿಯುತ್ತಾರೆ. ವಾಚಕಗಳಲ್ಲಿ ಕತೆ, ಸಂಭಾಷಣೆ, ನಾಟಕ, ಪದ್ಯ ಇತ್ಯಾದಿ ಪ್ರಕಾರದೊಂದಿಗೆ ಜನಪದ, ವಿಜ್ಞಾನ, ಪರಿಸರದಂತಹ ಥೀಮ್ಗಳನ್ನು ಕೂಡ ಬಳಸಿಕೊಳ್ಳಲಾಗಿದೆ. ತರಗತಿವಾರು ವಾಚಕಗಳನ್ನು ಮಾದರಿಯಾಗಿ ವಿಂಗಡಿಸಿದೆ. ಆದರೆ ತರಗತಿಯ ನಿರ್ಬಂಧನೆಯಿಲ್ಲದೆ ಮಕ್ಕಳು ತಮ್ಮ ಆಯ್ಕೆಯೊಂದಿಗೆ ಯಾವುದೇ ವಾಚಕಗಳನ್ನು ಆಯ್ಕೆ ಮಾಡಿಕೊಂಡು ಓದಲು ಪೂರ್ಣ ಅವಕಾಶವನ್ನು ಕಲ್ಪಿಸಿದೆ. ಕಲಿಕಾ ಸಾಮಗ್ರಿಗಳ ವಿವರ. ಇದರಲ್ಲಿ ಪ್ರತಿಯೊಂದು ಕಲಿಕಾ ಸಾಮಗ್ರಿಗಳನ್ನು ನನ್ನನ್ನು ಹೀಗೆ ಬಳಸಿ ಎಂಬ ಶೀರ್ಷಿಕೆಯಡಿ ಅಡಿಯಲ್ಲಿ ಈ ಕಲಿಕಾ ಸಾಮಗ್ರಿಗಳನ್ನು ಹೇಗೆ ಬಳಸಬೇಕು ಎಂಬುದನ್ನು ತಿಳಿಸಿಕೊಡಲಾಗಿದೆ. ಸನ್ನಿವೇಶದ ಪೋಸ್ಟರ್ಗಳನ್ನು ಒಂದನೇ ತರಗತಿಯಲ್ಲಿ ಮೌಖಿಕವಾಗಿ ಚರ್ಚಿಸಲು, ಎರಡನೇ ತರಗತಿಯಲ್ಲಿ ಚಿತ್ರ ಪಾತ್ರಗಳ ಹೆಸರನ್ನು ಬರೆಸಲು, ಮೂರನೇ ತರಗತಿಯಲ್ಲಿ ಸನ್ನಿವೇಶದ ಬಗ್ಗೆ ಮೌಖಿಕವಾಗಿ, ಲಿಖಿತವಾಗಿ ವ್ಯಕ್ತಪಡಿಸಲು ಬಳಸಬಹುದಾಗಿದೆ.
ಅಕ್ಷರ ಕಲಿಕೆ ಪೋಸ್ಟರ್. ಈ ಪೋಸ್ಟರ್ಗಳ ಬಲಬದಿಯಲ್ಲಿರುವ ಚಿತ್ರಗಳ ಚಿತ್ರಪದಗಳನ್ನು ಬಳಸಿಕೊಂಡು ಚಿತ್ರಗಳ ಸಹಾಯದಿಂದ ಅಕ್ಷರಗಳನ್ನು ಗುರುತಿಸುವುದಕ್ಕಾಗಿ ಬಳಸಬಹುದು. ಉದಾಹರಣೆಗೆ, ಆಮೆ ಚಿತ್ರದ ಸಹಾಯದಿಂದ ಅ ಅಕ್ಷರವನ್ನು ಗುರುತಿಸುವುದು. ಪೂರ್ಣ ಪದದಲ್ಲಿ ಪ್ರತಿ ಅಕ್ಷರಗಳ ಧ್ವನಿ ಸಂಕೇತಗಳನ್ನು ಗ್ರಹಿಸುವುದಕ್ಕಾಗಿ ಪೋಸ್ಟರ್ನಲ್ಲಿ ನಳ, ಆಮೆ, ಎಲೆ ಎಂಬ ಪದಗಳಲ್ಲಿ ನ ಮತ್ತು ಳ ಎಂಬ ಧ್ವನಿಯನ್ನು ಗುರುತಿಸುವುದು. ತಕ್ಕಡಿ ಎಂಬ ಪದದಲ್ಲಿ ತ ಎಂಬ ಧ್ವನಿ ಸಂಕೇತವನ್ನು ಗುರುತಿಸುವುದಕ್ಕಾಗಿ ಈ ಒಂದು ಅಕ್ಷರ ಕಲಿಕೆ ಪೋಸ್ಟರ್ಗಳನ್ನು ಬಳಸಬಹುದು. ಅಕ್ಷರಗಳನ್ನು ಇಡಿಯಾಗಿ ಮತ್ತು ಬಿಡಿಯಾಗಿ ಬರೆಯಲು, ಓದಲು ಅವಕಾಶ ನೀಡಿದೆ. ಚಿತ್ರಸರಣಿ. ಚಿತ್ರಸರಣಿಯನ್ನು ತರಗತಿಯಲ್ಲಿ ಪ್ರದರ್ಶಿಸುತ್ತಾ ಚರ್ಚಿಸಬಹುದು. ವೈಯಕ್ತಿಕವಾಗಿ ಹಾಗೂ ಗುಂಪಿನಲ್ಲಿ ಚಿತ್ರಸರಣಿಯನ್ನು ನೀಡಿ ಸಂಭಾಷಣೆಯಲ್ಲಿ ತೊಡಗಿಸುವುದು. ಚಿತ್ರಸರಣಿಯಲ್ಲಿ ನಿಯೋಜಿತ ಕಾರ್ಯಗಳು, ಕಥೆ, ಘಟನೆ, ದೈನಂದಿನ ಜೀವನದ ಚಟುವಟಿಕೆಗಳನ್ನು ಗ್ರಹಿಸಿ ಊಹಿಸಿ ಹೇಳಲು, ಕ್ರಮವಾಗಿ ಜೋಡಿಸಲು ಮತ್ತು ತಮ್ಮದೇ ಸಂಭಾಷಣೆಯನ್ನು ನಿರೂಪಿಸಲು, ಬ ಬರಹ ರೂಪದಲ್ಲಿ ವ್ಯಕ್ತಪಡಿಸಲು, ಚಿತ್ರಸರಣಿಗೊಂದು ಸ್ವರಚಿತ ಕಥೆಯನ್ನು ರಚಿಸಲು ಅವಕಾಶ ಕಲ್ಪಿಸಿದೆ. ಮಿಂಚುಪಟ್ಟಿಗಳು. ಮೊದಲು ರ, ಗ, ಸ, ದ, ಅ, ಜ, ವ, ಮ, ಬ, ನ ಅಕ್ಷರಗಳನ್ನು ಬಳಸಿ ರಚಿಸಿದ ಸರಳ ಪದಗಳನ್ನು ಒಂದೇ ಕಾರ್ಡಿನಲ್ಲಿ ಚಿತ್ರಪದ ಎಂಬ ಶೀರ್ಷಿಕೆಯಲ್ಲಿ ನೀಡಲಾಗಿತ್ತು. ಈಗ ಬಿಡಿ ಬಿಡಿಯಾಗಿ ನೀಡಲಾಗಿದೆ. ರ, ಗ, ಸ, ದ ಮತ್ತು ಜ, ವ, ಮ, ಬ, ನ ಅಕ್ಷರಗಳಿಂದಾದ ಸರಳ ಪದಗಳನ್ನು ನೀಡುವ ಬದಲಾಗಿ ಗುಣಿತಾಕ್ಷರ ಮತ್ತು ಒತ್ತಕ್ಷರಗಳಿಂದ ಕೂಡಿದ ಪರಿಚಿತವಿರುವ ಪದಗಳನ್ನು ಚಿತ್ರಸಹಿತ ನೀಡಲಾಗಿದೆ. ಉದಾಹರಣೆಗೆ ಆನೆ, ಮನೆ, ಕತ್ತರಿ, ಡಬ್ಬ. ಪ್ರಸ್ತುತ ಕಲಿತ ಅಕ್ಷರದಿಂದಲೇ ಪದ ರಚಿಸುವ ಕ್ರಮದ ಜೊತೆಗೆ ಪೂರ್ಣ ಪದದಲ್ಲಿ ಅಕ್ಷರದ ಧ್ವನಿ ಸಂಕೇತವನ್ನು ಗುರುತಿಸುವ ಪ್ರಯತ್ನ ಮಾಡಲಾಗಿದೆ. ಚಿತ್ರ ಪಜಲ್ ಚಿತ್ರದ ಭಾಗಗಳನ್ನು ಕ್ರಮವಾಗಿ ಜೋಡಿಸುವುದಕ್ಕಾಗಿ, ಮಕ್ಕಳ ಸ್ನಾಯು ಸೂಕ್ಷ್ಮ ಸ್ನಾಯುಗಳ ಬೆಳವಣಿಗೆಗಾಗಿ, ಕಲಿಕೆಯಲ್ಲಿ ಆಟದ ಅನುಭವವನ್ನು ನೀಡುವುದಕ್ಕಾಗಿ ಇದನ್ನು ಪೂರ್ವಭಾವಿ ಚಟುವಟಿಕೆಯಾಗಿ ಬಳಸಿಕೊಳ್ಳುವುದು. ಮ್ಯಾಗ್ನೆಟಿಕ್ ಬೋರ್ಡ್ ಮತ್ತು ಅಕ್ಷರಗಳು ಅಕ್ಷರಗಳ ಧ್ವನಿ ಸಂಕೇತಗಳನ್ನು ಗುರುತಿಸುವುದಕ್ಕಾಗಿ, ಕಲಿತ ಅಕ್ಷರಗಳಿಂದ ಪದರಚನೆ ಮಾಡುವುದಕ್ಕಾಗಿ, ಅಕ್ಷರಕ್ಕೆ ಧ್ವನಿ ಸಂಯೋಜಿಸಿ ಓದಿಸುವ ಅಭ್ಯಾಸ ಮಾಡಿಸುವುದಕ್ಕಾಗಿ ಇದನ್ನು ಬಳಸಬಹುದಾಗಿದೆ. ಅಕ್ಷರ ದಾಳಗಳು ಆಟದ ಮೂಲಕ ಪದರಚನೆಯೊಂದಿಗೆ ಪದಸಂಪತ್ತನ್ನು ಹೆಚ್ಚಿಸುವುದಕ್ಕಾಗಿ, ಪದರಚನೆಯಲ್ಲಿ ಹೊಸ ಪ್ರಯೋಗಗಳನ್ನು ಮಾಡುವುದಕ್ಕಾಗಿ, ಹಾಗೆ ಜಿಗ್ಸಾ ಬೋರ್ಡ್ ವರ್ಣಮಾಲೆಯ ಅಕ್ಷರಗಳನ್ನು ಕ್ರಮವಾಗಿ ಜೋಡಿಸುವುದಕ್ಕಾಗಿ, ಕಲಿತ ಅಕ್ಷರಗಳ ಸಹಾಯದಿಂದ ಪದರಚನೆ ಮಾಡಲು ಮತ್ತು ಕಲಿಕೆಯನ್ನು ದೃಢೀಕರಿಸಲು. ಮುಖವಾಡಗಳು ಬೇರೆ ಬೇರೆ ಪಾತ್ರ ಪರಿಚಯದೊಂದಿಗೆ ಧ್ವನಿಗಳನ್ನು ಅನುಕರಿಸಲು ಮುಖವಾಡಗಳನ್ನು ಬಳಸಬಹುದಾಗಿದೆ. ತಾವೇ ಪಾತ್ರವಾಗಿ, ಏಕಪಾತ್ರ ಮತ್ತು ಹಲವು ಪಾತ್ರಗಳೊಂದಿಗೆ ಅಭಿನಯಿಸುವುದಕ್ಕಾಗಿ ಈ ಮುಖವಾಡಗಳ ಉಪಯೋಗ ಮಾಡಬಹುದಾಗಿದೆ.
ಕೈಗೊಂಬೆಗಳು ಕಣ್ಣು, ಕೈ, ಮೆದುಳಿನ ನಡುವೆ ಸಮನ್ವಯತೆಯನ್ನು ಮೂಡಿಸುವುದಕ್ಕಾಗಿ ಮಕ್ಕಳು ಕ್ರಿಯಾಶೀಲತೆ, ಸೃಜನಶೀಲತೆ, ಸಂವಹನ ಕೌಶಲ ಮತ್ತು ಕಲ್ಪನಾಶಕ್ತಿಯನ್ನು ವಿಸ್ತರಿಸಲು. ವಾಹನಗಳ ಮಾದರಿಗಳು ಆಟದ ವಿಧಾನದ ಮೂಲಕ ಕಲಿಕಾ ಪ್ರಕ್ರಿಯೆಯನ್ನು ಸಮನ್ವಯಗೊಳಿಸುವುದಕ್ಕಾಗಿ, ಮಕ್ಕಳು ಗುಂಪಿನಲ್ಲಿ ಮುಕ್ತವಾಗಿ ಆಟ ಆಡಲು ಮತ್ತು ಅನುಕೂಲಿಸಲು, ಒಗಟುಗಳನ್ನು ರಚಿಸಲು ಅವಕಾಶ ಕಲ್ಪಿಸುವುದಕ್ಕಾಗಿ ಇದನ್ನು ಬಳಸಬಹುದಾಗಿದೆ. ವಾಚಕಗಳ ವೈಶಿಷ್ಟ್ಯತೆ: ಸಿದ್ಧಪಡಿಸಿರುವ ಎಲ್ಲ ವಾಚಕಗಳು ಬುನಾದಿ ಅಕ್ಷರ ಮತ್ತು ಸಂಖ್ಯಾಜ್ಞಾನದ ಎಫ್ ಎಲ್ ಎನ್ ಕಲಿಕೆಯ ಫಲಗಳಿಗೆ ಅನುಗುಣವಾಗಿದೆ. ಚಿತ್ರ ಓದು, ಸರಳ ಓದು, ಗ್ರಹಿಕೆಯುಕ್ತ ಓದು, ಅರ್ಥಪೂರ್ಣ ಓದಿಗೆ ನೆರವಾಗುವಂತೆ ಇವುಗಳನ್ನು ರಚಿಸಲಾಗಿದೆ. ಕತೆ, ಸಂಭಾಷಣೆ, ನಾಟಕ, ಪದ್ಯ ಇತ್ಯಾದಿ ಪ್ರಕಾರದೊಂದಿಗೆ ಜನಪದ, ವಿಜ್ಞಾನ, ಪರಿಸರದಂತಹ ಥೀಮ್ಗಳನ್ನು ಬಳಸಿಕೊಳ್ಳಲಾಗಿದೆ. ಇದರಿಂದ ಮಕ್ಕಳಲ್ಲಿ ಓದುವ ಸಂಸ್ಕೃತಿಯನ್ನು ಬೆಳೆಸಬಹುದು. ಸ್ವಕಲಿಕೆ ಹಂತದ ವಾಚಕಗಳನ್ನು ಓದಿಸಬಹುದು. ಓದುವ ಕ್ರಮ, ನಿಲುಗಡೆ, ಅರ್ಥಗ್ರಹಿಕೆಯನ್ನು ದೃಢೀಕರಿಸುವುದಕ್ಕಾಗಿ ಈ ಎಲ್ಲ ವಾಚಕಗಳನ್ನು ಬಳಸಬಹುದಾಗಿದೆ. ಪ್ರಸ್ತುತ ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳೊಂದಿಗೆ ಕಲಿಕಾ ಸಾಮಗ್ರಿಗಳ ಹೊಂದಾಣಿಕೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ಶಿಕ್ಷಕರ ಕೈಪಿಡಿಯಲ್ಲಿ ನೀಡಿದೆ. ಅದರ ಪ್ರಕಾರ ಕಲಿಕಾ ಸಾಮಗ್ರಿಯ ಹೆಸರುಗಳು ಒಂದು ಪಟ್ಟಿ, ಯಾ ಒಂದು ತರ ಒಂದನೇ ತರಗತಿ, ಎರಡನೇ ತರಗತಿ ಮತ್ತು ಮೂರನೇ ತರಗತಿಗಳಲ್ಲಿ ಯಾವ ಸಂದರ್ಭದಲ್ಲಿ ಯಾವ ಮೈಲುಗಲ್ಲುಗಳಲ್ಲಿ ಇದನ್ನು ಬಳಸಬೇಕು ಅಂತ ಕೂಡ ಇಲ್ಲಿ ಸೂಚನೆಗಳನ್ನು ನೀಡಲಾಗಿದೆ. ಉದಾಹರಣೆಗೆ ನೋಡೋದಾದರೆ ಮಿಂಚುಪಟ್ಟಿಗಳು, ಅದನ್ನು ಒಂದನೇ ತರಗತಿ ಬಳಕೆಯ ಹಂತ ಮತ್ತು ನಾಲ್ಕನೇ ತರಗತಿಯಲ್ಲಿ ನಾಲ್ಕನೇ ಮೈಲುಗಲ್ಲುಗಳಲ್ಲಿ ಈ ಮಿಂಚುಪಟ್ಟಿಗಳನ್ನು ಬಳಸಬಹುದಾಗಿದೆ. ಸುಮಾರು ನಲವತ್ತೊಂಬತ್ತು ಮಿಂಚುಪಟ್ಟಿಗಳು ಈ ಕಲಿಕಾ ಸಾಮಗ್ರಿಗಳಲ್ಲಿ ನೀಡಿರುತ್ತಾರೆ. Magnetic boards, jigsaw board, letter cube ಇವುಗಳನ್ನು ಮೌಲ್ಯಮಾಪನ ಹಂತದಲ್ಲಿ, ಬಳಕೆ ಹಂತದಲ್ಲಿ, ನಾಲ್ಕನೇ ಮೈಲುಗಲ್ಲುಗಳಲ್ಲಿ ಬಳಸಬಹುದಾಗಿದೆ. ಚಿತ್ರ ಪಝಲ್ಗಳನ್ನು ಪೂರ್ವಸಿದ್ಧತೆ ಮತ್ತು ಕಲಿಕಾಪೂರಕ ಹಂತದಲ್ಲಿ ಬಳಸಬಹುದಾಗಿದೆ. ಮುಖವಾಡಗಳು ಸಂಭಾಷಣೆ, ಕಥನ ನಿರೂಪಣೆ, ನಾಟಕ, ಅಗತ್ಯವಿರುವ ಕಡೆ ಸಾಮೂಹಿಕ ಗುಂಪಿನ ಚಟುವಟಿಕೆಗಳಲ್ಲಿ ಬಳಸಬಹುದು. ವಾಹನಗಳ ಮಾದರಿಗಳು ಅವಶ್ಯಕತೆಗಳಿಗೆ ಅನುಗುಣವಾಗಿ ಆಟಿಕೆಯ ರೂಪದಲ್ಲಿ ಇವುಗಳನ್ನು ಬಳಸಬಹುದಾಗಿದೆ. ಇನ್ನು ಕೈಗೊಂಬೆಗಳು ಸಂಭಾಷಣೆ ಮತ್ತು ಕಥನ ನಿರೂಪಣೆಯಲ್ಲಿ ಸಂದರ್ಭಕ್ಕೆ ಅನುಸಾರವಾಗಿ ಇದನ್ನು ಬಳಸಬಹುದಾಗಿದೆ. ಹೀಗೆ ಶಿ.